Hi, welcome to Coffeenaadu Kannada vlogsಗೆ ಎಲ್ರಿಗೂ ಸ್ವಾಗತ. ಫ್ರೆಂಡ್ಸ್, ನಾನಿಲ್ಲಿ ಇವತ್ತು ಹೋಟೆಲ್ ಥರ ಮನೆಯಲ್ಲೇ ಮಾಡುವಂಥ ಒಂದು ಮಸಾಲ ಟೀನ ತೋರಿಸ್ತಾ ಇದ್ದೀನಿ. ಸೊ ನಾನಿಲ್ಲಿ ಒಂದು ಲೋಟ ನೀರಿಗೆ ನಾನಿಲ್ಲಿ ಎರಡು ಸ್ಪೂನಷ್ಟು ಟೀ ಪುಡಿನ ಸೇರಿಸ್ತಾ ಇದ್ದೀನಿ. ಟೀ ಪುಡಿ ಅವರವರ ಆಪ್ಷನ್. ಅದ್ರ ಜೊತೆಗೆ ನಾನಿಲ್ಲಿ ಒಂದು ಏಲಕ್ಕಿ, ಒಂದು ಲವಂಗ, ಒಂದು ಕಾಳುಮೆಣಸು, ಸ್ವಲ್ಪ ಚಕ್ಕೆ ಆ್ಯಂಡ್ ಶುಂಠಿನ ತೊಗೊಂಡಿದ್ದೀನಿ. ಆ್ಯಂಡ್ ಅದ್ರ ಜೊತೆಗೆ ಪುದೀನ ಕೂಡ ನಾನಿಲ್ಲಿ ಟೀ ಪುಡಿ ಜೊತೆಗೆ ಸೇರಿಸ್ತಾ ಇದ್ದೀನಿ. ಆ್ಯಂಡ್ ಏನು ನಾನು ಇದು ಚಕ್ಕೆ, ಲವಂಗ ಆ್ಯಂಡ್ ಶುಂಠಿ ಎಲ್ಲ ತೊಗೊಂಡಿದ್ದೀನೋ ಅದನ್ನು ನಾನು ಪೌಡ್ರ್ ಮಾಡಿಬಿಟ್ಟು ನಾನಿಲ್ಲಿ ಸೇರಿಸ್ತಾ ಇದ್ದೀನಿ. ಸೊ ಇಷ್ಟನ್ನು ಚೆನ್ನಾಗಿ ಕುದಿಸ್ಬೇಕು. ಎರಡರಿಂದ ಮೂರು ನಿಮಿಷ ಕುದಿಸ್ಬೇಕು. ಪೌಡ್ರ್ ಮಾಡಿ ಹಾಕಿದ್ದೀನಿ. ಆ್ಯಂಡ್ ಕುದ್ದ ನಂತರ ನಾನಿಲ್ಲಿ ಒಂದು ಲೋಟ ನೀರಿಗೆ ಒಂದು ಲೋಟ ಹಾಲನ್ನು ಸೇರಿಸ್ತಾ ಇದ್ದೀನಿ. ನಂತರ ಇದು ಚೆನ್ನಾಗಿ ಕುದ್ದ ಮೇಲೇ ನಾವು ಇದಕ್ಕೆ ಸಕ್ಕರೆನ ನಾವು ಸೇರಿಸ್ಬೇಕಾಗುತ್ತೆ. ಸಕ್ಕರೆನಾರು ಆಯಿತು, ಬೆಲ್ಲನಾರು ಆಯಿತು. ಸೊ ನಾನೀಗ ಚೆನ್ನಾಗಿ ಕುದ್ದ ಮೇಲೆ ನಾನು ಸಕ್ಕರೆನ ಸೇರಿಸ್ತಾ ಇದ್ದೀನಿ. ಸೊ ಮಸಾಲೆ ಟೀ ಮನೆಯಲ್ಲೇ ಮಾಡಿರುವಂಥದ್ದು ರೆಡಿಯಾಗಿದೆ. ಎಲ್ಲರೂ ನನ್ನ ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. Thank you for watching.